ಪ್ರೀತಿಗಾಗಿ ಅಭಿಮಾನಿಗಾಗಿ ಚಪ್ಪಾಳಿಗಾಗಿ ಕನಸು ಕಂಡೆ ನಾನು ಕನಸುಗಾರ ನಾನು, ಕನಸು ಕಂಡೆ ನಾನು ಕನಸುಗಾರ ನಾನು. Thank
ನಾವು ಕೊಪ್ಪಳ
ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಣ್ಣವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಜಿಲ್ಲೆಯಿಂದ ಬಂದ್ವಿ, ಗಂಗಾವತಿ ತಾಲೂಕು. ನಾವು ಪ್ರೇಮಲೋಕ ಪಿಕ್ಚರ್ ಬಂದಿತ್ತಲ್ಲ ಸರ್ದು, ಆವಾಗ್ಲಿಂತ್ರ ಅವ್ರ ಅಭಿಮಾನಿಗಳು. ನಾವು ಯಾವಾಗಲೂ ರೇಡಿಯೋ ಇದ್ದಾಗ್ಲಿಂತ್ರ ಹಿಡಿದು ಮೊಬೈಲ್ ಬಂದಾಗ್ಲಿಂತ್ರ ಹಿಡಿದು ನಾವು ಕಂಟಿನ್ಯೂ ರವಿ ಸರ್ ಹಾಡು ಕೇಳ್ತೀವಿ. ರವಿ ಸರ್ ಪಿಕ್ಚರ್ ಬಂದ್ರೆ ನಾವು ಮಿಸ್ ಮಾಡಲ್ಲ, ಟಾಕೀಸ್ಗೆ ಹೋಗೇ ನೋಡ್ತೀವಿ. ಅವ್ರಿಗೆ ಒಂದು ಸರ ಇಲ್ಲಿ ಬಂದು ಮೀಟ್ ಮಾಡ್ಬೇಕಂತ ಆಸೆ ಇತ್ತು. ಇವತ್ತು ನಮ್ಗೆ ಅವ್ರು ಸಿಕ್ಕರು, thanks ಹೇಳಿದ್ವಿ, ಶುಭಾಶಯಗಳು ಹೇಳಿದ್ವಿ, ಖುಷಿ ಆಯ್ತು. ನಮ್ಮ ಊರಿಗೆ ನಾವು ಹೋಗ್ತೀವಿ.
ಅಂದರೆ ರವಿ ಸರ್ ಅಂದರೆ ನಿಮಗೆ ಎಷ್ಟು ಇಷ್ಟ? ಆ, ರವಿ ಸರ್ ಸಿನಿಮಾನ ಹೇಗೆಲ್ಲ ನೋಡ್ತೀರಾ?
Ravi sir cinema
Ravi sir ಅಂದರೆ ನಿಮಗೆ ಎಷ್ಟು ಇಷ್ಟ? ಅವ್ರ ಸಿನಿಮಾಗಳು ಇಷ್ಟನಾ ಅಥವಾ ಇಷ್ಟೊಂದು ಅಭಿಮಾನಿಗಳು ಬಂದಿದ್ದಾರೆ, ನೀವು ರವಿ ಸರ್ ಹತ್ರ ಹೋದ ತಕ್ಷಣ ನಿಮ್ಗೆ ಏನು ಅನಿಸ್ತು?
Ravi sir Ravi sir ತಲ್ಲಿ ಹೋದ ತಕ್ಷಣ ಖುಷಿ ಹೆಂಗಾಯ್ತಂದ್ರೆ, ಇಷ್ಟು ದಿವಸ ನಾವು ಟಿ ವ್ಯಾಗ ನೋಡ್ತಿದ್ವಿ, ಮೊಬೈಲ್ ಒಳಗೆ ನೋಡ್ತಿದ್ವಿ, ಟಾಕೀಸ್ನಾಗ ನೋಡ್ತಿದ್ವಿ. ಅವ್ರನ್ನ ಮೊನ್ನೆ ಒಂದು ಸಲ ಬಂದಾಗ ಭೇಟಿ ಆಗಕ್ಕಾಗಲಿಲ್ಲ. ಅವರು ಮಗ ಬಂದು ಭೇಟಿ ಆದ್ರೆ ನಮ್ಗೆ ಒಂದು ಸರಾರ ಭೇಟಿ ಆಗಬೇಕು ಅಂತ ಭಾಳ ಆಸೆ ಇತ್ತು ನಮ್ಗೆ. ಇವತ್ತು ಹೋದ್ವಿ, ನಮ್ಗೆ ಏನು ಮಾತಾಡೋಕೆ ಅವಕಾಶನೂ ಸಿಗಲಿಲ್ಲ. ನಾವು ಇನ್ನೊಂದು ಸ್ವಲ್ಪ ಪರ್ಸ್ನಲ್ ಒಂದು ಇಬ್ಬರು ಮೂವರು ಇದ್ದಾಗ ನಾವು ಮಾತಾಡಿದ್ರೆ ನಮ್ಗೆ ಇನ್ನೂ ಖುಷಿ ಆಕಿತ್ತು. ನಮ್ಗೆ ಇನ್ನೂ ಸಮಾಧಾನ ಆಗಿಲ್ಲ, ಸರ್ ನೋಡ್ದಂಗೆ ಅನಿಸಿಲ್ಲ ನಮ್ಗೆ. ಅದಕ್ಕೆ ನಮ್ಮ ಊರಿಗೆ ಹೋಗ್ಲಾರ್ದೆ ಇಲ್ಲಿ ಕಾಯಕತ್ತೀವಿ ನಾವು, ಇನ್ನೊಂದು ಸಲ ಸಿಗ್ತಾರೆ ನಾ ಮೀಟ್ ಮಾಡೋಣ ಅಂತೇಳಿ.
ಆಯ್ತು.
Thank you sir. ಎಲ್ಲಿಂದ ಬಂದಿದ್ದೀರಾ?
ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕಡದಿ ಗ್ರಾಮದಿಂದ ಬಂದಿದ್ದೀವಿ ಸರ್. ನಾವು ನಾಲ್ಕು ಗಂಟೆಗೆ ಇಲ್ಲಿ ರೀಚ್ ಆಗಿದ್ವಿ ರವಿ ಸರ್ ಮನೆ ಮುಂದೆ. ಅವರೇನು ಬಂದಿದ್ದಿಲ್ಲ, ಒಂಬತ್ತುವರೆಗೆ ಬರ್ತಾರೆ ಅಂತ ಸುದ್ದಿ ಗೊತ್ತಾಯಿತು. ಆವಾಗಲೇ ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದಿದ್ವಿ. ನಾವು ಸತತವಾಗಿ ಭಾಳ ವರ್ಷಗಳಿಂದ ಬಂದಿದ್ದೀವಿ, ಇವತ್ತಂತೇನಲ್ಲ. ನಾವು ರವಿಚಂದ್ರನ್ ಅವರ ಪಕ್ಕ ಅಭಿಮಾನಿ. ಫಸ್ಟಿದ್ದನು ತೊಂಬತ್ತನೇ ಇಸ್ವಿಯಲ್ಲಿ ಇದು ಪ್ರೇಮಲೋಕ ಎಂಬತ್ತೆಂಟರಲ್ಲಿ ಪ್ರೇಮಲೋಕ ರಿಲೀಸ್ ಇತ್ತು. ಅಲ್ಲಿದ್ದಾನೆ ನಾವು ರವಿಚಂದ್ರನ್ ಅಭಿಮಾನಿಗಳು. ಪ್ರತಿಯೊಂದು ಸಿನಿಮಾಗಳನ್ನು ನೋಡ್ತೀವಿ. ಆಮೇಲೆ ತಾಂತ್ರಿಕತೆಯ ಮಾಂತ್ರಿಕ ವಿ ರವಿಚಂದ್ರನ್ ಸರ್ ಅಂತ ಹೇಳ್ಬೋದು. ಮೊದಲಿಗೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಟೆಕ್ನಾಲಜಿಯನ್ನು ನಮ್ಮ ಕರ್ನಾಟಕಕ್ಕೆ ತಂದವರೇ ರವಿ ಸರ್ ಅಂತ ಹೇಳ್ಬೋದು. ಡಿ ಟಿ ಎಸ್ ಆಗಿರ್ಬೋದು, ಪ್ರತಿಯೊಂದು ಮ್ಯೂಸಿಕಲಿಟಿ ಮತ್ತು ಹಂಸಲೇಖ ರವಿಚಂದ್ರ ಸರ್ ಅವರ ಒಂದು ಕಾಂಬಿನೇಷನ್ ಒಳ್ಳೆಯ ತುಂಬ ಚೆನ್ನಾಗಿದೆ.
ಅಂದರೆ ರವಿಚಂದ್ರನ್ ಸರ್ ಅವ್ರದ್ದೊಂದು ಹಾಡು ಹೇಳ್ತೀರಾ ಅಂತ ಗೊತ್ತಾಯ್ತು, ಹಾಡು ಹೇಳ್ತೀರಾ?
ಓಕೆ, ಹೇಳ್ತೀನಿ. ರವಿಚಂದ್ರನ್ ಸರ್ ಅವರು ರಾಮಾಚಾರಿ ಚಿತ್ರದ ಒಂದು ಸಾಂಗ್ ಹೇಳ್ತಿದ್ದೇನೆ. ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಣ್ಣವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು, ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು, ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಅಂದದ ಸಾಲು ಚಂದದ ಸಾಲು, ನಮ್ಮೂರ ನ್ಯಾಯ ದೇವರು ಇವರು ಚಿಕ್ಕ ಯಜಮಾನರು, ಮಾತಿನಲ್ಲಿ ವಿಷವಿಲ್ಲ ಹೇಳಿದರೆ ವಿಷವಿಲ್ಲ, ಓಹೋ ವಸಂತ ಅಂದ ಅಂದದ ತೇರು ಜಂಬ ಜಂಬದ ಜೋರು ನೋಡು ವಸಂತ ಹಾಡಿದ, ಕಂಪು ಕಸ್ತೂರಿ ಸೂಸಿ ಕಂದ ಚಂದದ ತೇರು ನೋಡು ವಸಂತ ಕೇಳಿದ.
Thank you sir.